ಸಂಪುಟ ಪುನರ್ರಚನೆಗೆ ಮುಹೂರ್ತ ಫಿಕ್ಸ್ ಆಯ್ತಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಹಗರಣಗಳಿಂದ ಇದೀಗ ಕಾಂಗ್ರೆಸ್ ಸರ್ಕಾರ ಸದ್ದು ಮಾಡ್ತಾ ಇದೆ. ಇದೀಗ ಪುನರ್ರಚನೆಯನ್ನ ಮಾಡ್ತಾರಾ? ಸಂಪುಟ ಪುನರ್ರಚನೆಗೆ ಮುಹೂರ್ತ ಫಿಕ್ಸ್ ಆಯ್ತಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಸಾಕಷ್ಟು ಹಗರಣಗಳು ಸದ್ದು ಮಾಡ್ತಾ ಇವೆ. ಹೊಸ ಸೂತ್ರವನ್ನ ಹಿಡಿದು ಸಿಎಂ ಸಿದ್ದರಾಮಯ್ಯ ಮರಳಿದ್ದಾರೆ. ದೆಹಲಿಯಿಂದ ಬೆಂಗಳೂರಿಗೆ ಸಿಎಂ ಸಿದ್ದರಾಮಯ್ಯ ವಾಪಸ್ಸಾಗಿದ್ದಾರೆ. ಸಂಪುಟ ವಿಸ್ತರಣೆ ಒತ್ತಡಕ್ಕೆ ವರಿಷ್ಠರು ಇದೀಗ ಮದ್ದನ್ನ ನೀಡಿದ್ದಾರೆ. ಸಂಪುಟ ಪುನರ್ರಚನೆಗೆ ಎಪ್ಪತ್ತು ಮೂವತ್ತರ ಅನುಪಾತವನ್ನ ಹೇಳಿದ್ದಾರೆ ಹೈಕಮಾಂಡ್ ನಾಯಕರು. ಸಂಪುಟ ಪುನರ್ರಚನೆಗೆ ಮುಹೂರ್ತ ಫಿಕ್ಸ್ ಆಯ್ತಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಹಗರಣಗಳಿಂದ ಇದೀಗ ಸದ್ದು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಹೊಸ ಸೂತ್ರವನ್ನ ಹಿಡಿದು ಸಿಎಂ ಸಿದ್ದರಾಮಯ್ಯ ಇದೀಗ ಮರಳಿದ್ದಾರಾ? ದೆಹಲಿಯಿಂದ ಬೆಂಗಳೂರಿಗೆ ಸಿಎಂ ಸಿದ್ದರಾಮಯ್ಯ ಇದೀಗ ವಾಪಸ್ಸಾಗಿದ್ದಾರೆ. ಸಂಪುಟ ವಿಸ್ತರಣೆ ಒತ್ತಡಕ್ಕೆ ವರಿಷ್ಠರು ಮದ್ದನ್ನ ಕೂಡ ಈಗಾಗಲೇ ನೀಡಿದ್ದಾರೆ. ಏನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗಾಗಲೇ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾ ಇದೆ. ಒಂದ್ ಕಡೆ ಮೂಡಾ ಹಗರಣ, ಮತ್ತೊಂದು ಕಡೆ ವಾಲ್ಮೀಕಿ ಹಗರಣ, ಅದಾದ ಮೇಲೆ ಇದೀಗ ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅಂತ ಬಿ ಆರ್ ಪಾಟೀಲ್ ರವರು ಆರೋಪವನ್ನ ಮಾಡಿದ್ರು. ಈ ಹಿಂದೆಯೂ ಕೂಡ ಸ್ವಪಕ್ಷದ ನಾಯಕರೇ ಸಾಕಷ್ಟು ಬಾರಿ ಆರೋಪವನ್ನ ಕೂಡ ಮಾಡಿದ್ರು. ಇನ್ನು ಅಧಿವೇಶನ ಏನ್ ನಡೀತಾ ಇತ್ತು, ಅಧಿವೇಶನದ ಸಂದರ್ಭದಲ್ಲೂ ಕೂಡ ರಾಜಣ್ಣ ಅವರು ಒಂದು ಆರೋಪವನ್ನ ಮಾಡಿದ್ರು, ಹನಿ ಟ್ರಾಪ್ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಜೊತೆಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನಾಯಕರು ಈಗಾಗಲೇ ಒತ್ತಾಯವನ್ನ ಕೂಡ ಮಾಡಿದ್ರು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನೀಡಿದ್ರು. ಇದೀಗ ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ ಎನ್ನುವ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಎಪ್ಪತ್ತು ಮೂವತ್ತರ ಅನುಪಾತವನ್ನ ಸೂಚಿಸಿರುವ ಹೈಕಮಾಂಡ್ ನಾಯಕರು ಹಿರಿಯರಿಗೆ ಶೇಕಡ ಎಪ್ಪತ್ತು, ಯುವಕರಿಗೆ ಶೇಕಡ ಮೂವತ್ತು ಸ್ಥಾನವನ್ನ ನೀಡಬೇಕು. ಎಪ್ಪತ್ತು ಮೂವತ್ತರ ಅನುಪಾತವನ್ನ ಈಗಾಗಲೇ ಸೂಚಿಸಿದ್ದಾರೆ ಹೈಕಮಾಂಡ್ ನಾಯಕರು. ಹಿರಿಯರಿಗೆ ಶೇಕಡ ಎಪ್ಪತ್ತು, ಯುವಕರಿಗೆ ಶೇಕಡ ಮೂವತ್ತು ಸ್ಥಾನ. ಎಪ್ಪತ್ತು ವರ್ಷ ಮೇಲ್ಪಟ್ಟ ಹತ್ತು ಹಿರಿಯ ಸಚಿವರಿಗೆ ಕೋಕ್ ಕೊಡ್ತಾರಾ? ಎರಡನೇ ಹಂತದ ನಾಯಕರನ್ನ ಬೆಳೆಸುವ ಉಮೇದಿದಾಗಿದೆ. ಅಂತವರ ಪಟ್ಟಿ ರವಾನಿಸುವಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ನಾಯಕರು ಇದೀಗ ಸೂಚನೆಯನ್ನ ನೀಡಿದ್ದಾರೆ. ನವೆಂಬರ್ ವೇಳೆಗೆ ಸಂಪುಟ ಪುನರ್ರಚನೆ ಸಾಧ್ಯತೆ ಕೂಡ ಇದೆ.
ಎಪ್ಪತ್ತು ಮೂವತ್ತರ ಅನುಪಾತವನ್ನ ಹೈಕಮಾಂಡ್ ನಾಯಕರು ಈಗಾಗಲೇ ಸೂಚಿಸಿದ್ದಾರೆ. ಹಿರಿಯರಿಗೆ ಶೇಕಡ ಎಪ್ಪತ್ತು, ಯುವಕರಿಗೆ ಶೇಕಡ ಮೂವತ್ತು ಸ್ಥಾನವನ್ನ ನೀಡಬೇಕು. ಎಪ್ಪತ್ತು ವರ್ಷ ಮೇಲ್ಪಟ್ಟ ಹತ್ತು ಹಿರಿಯ ಸಚಿವರಿಗೆ ಕೋಕ್ ಕೊಡ್ತಾರಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಸದ್ಯಕ್ಕೆ ಹಗರಣದಿಂದಲೇ ಸದ್ದು ಮಾಡ್ತಾ ಇರುವಂತಹ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸದ್ದಿಲ್ಲದೆ ಸಂಪುಟ ಪುನರ್ರಚನೆ ಕಸರತ್ತು ನಡೆದಿದ್ಯಾ? ನಿನ್ನೆಯಷ್ಟೇ ದೆಹಲಿಯಿಂದ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ವಾಪಸ್ಸಾಗಿದ್ದಾರೆ. ಹೊಸದಂತೂ ಸೂತ್ರವನ್ನ ಹಿಡಿದು ಬೆಂಗಳೂರಿಗೆ ಇದೀಗ ಸಿಎಂ ಸಿದ್ದರಾಮಯ್ಯನವರು ವಾಪಸ್ಸಾಗಿದ್ದಾರೆ. ಏನು ದೆಹಲಿಗೆ ಪ್ರವಾಸವನ್ನ ಕೈಗೊಂಡಿದ್ರು, ಅಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಾಕಷ್ಟು ವಿಚಾರದ ಬಗ್ಗೆ ಈಗಾಗಲೇ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಇದೀಗ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಏನಿತ್ತು, ಆ ವಿಚಾರದ ಬಗ್ಗೆ ಏನ್ ತಿಳ್ಕೊ ಬಂದಿದ್ದಾರೆ, ಏನ್ ಮಾತನಾಡ್ಕೊಂಡು ಬಂದಿದ್ದಾರೆ ಅನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಇನ್ನು ಪಕ್ಷದ ಹೈಕಮಾಂಡ್ ಈ ಬಾರಿ ಸಂಪುಟ ಪುನರ್ರಚನೆಗೆ ಎಪ್ಪತ್ತು ಮೂವತ್ತರ ಅನುಪಾತವನ್ನ ರೂಪಿಸಿದೆ. ಅಂದ್ರೆ ಸಂಪುಟದಲ್ಲಿ ಎಪ್ಪತ್ತು ಪ್ರತಿಶತ ಹಿರಿಯರು, ಮೂವತ್ತು ಪ್ರತಿಶತ ಯುವಕರಿಗೆ ಸ್ಥಾನ ನೀಡುವ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಎಪ್ಪತ್ತು ವರ್ಷ ಮೇಲ್ಪಟ್ಟ ಹತ್ತು ಸಚಿವ ಹಿರಿಯ ಸಚಿವರಿಗೆ ಗೇಟ್ ಪಾಸ್ ಅನ್ನ ನೀಡಿ ಹೊಸಬರಿಗೆ ಸ್ಥಾನ ಕಲ್ಪಿಸುವ ಮನಸ್ಸನ್ನ ಕೂಡ ಮಾಡಿದ್ದಾರೆ. ಪಕ್ಷದಲ್ಲಿ ಎರಡನೇ ಹಂತದ ನಾಯಕರನ್ನ ಬೆಳೆಸುವ ನಿಟ್ಟಿನಲ್ಲಿ ಯುವಕರಿಗೆ ಆದ್ಯತೆಯನ್ನ ನೀಡುವ ಉಮೇದಿದ್ದು ಅಂಥವರ ಪಟ್ಟಿಯನ್ನ ರವಾನಿಸುವಂತೆ ಹೈಕಮಾಂಡ್ ನಾಯಕರು ಇದೀಗ ಸಿಎಂ ಸಿದ್ದರಾಮಯ್ಯನವರಿಗೆ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಇದರೊಟ್ಟಿಗೆ ಪಕ್ಷದ ಹೆಚ್ಚಿನ ಹೊಣೆಗಾರಿಕೆ ನಿಭಾಯಿಸುವ ಶಕ್ತಿ ಇರುವಂತಹ ಹಿರಿಯರನ್ನ ಸಂಪುಟದಿಂದ ವಿಮುಕ್ತಗೊಳಿಸಿ ಅನ್ಯ ಜವಾಬ್ದಾರಿಯನ್ನ ನೀಡುವ ಲೆಕ್ಕಾಚಾರ ಕೂಡ ನಡೆದಿದೆ. ಒಂದೊಮ್ಮೆ ಎಲ್ಲ ಏನಾದ್ರೂ ಅಂದುಕೊಂಡಂತೆ ನಡೆದ್ರೆ ನವೆಂಬರ್ ವೇಳೆಗೆ ಸಂಪುಟ ಪುನರ್ರಚನೆಯಾಗುವ ಸಾಧ್ಯತೆಗಳು ಕೂಡ ಇದೆ. ಇದೀಗ ಕಾಂಗ್ರೆಸ್ ಸರ್ಕಾರದಲ್ಲಿ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾ ಇದೆ. ಇದು ಒಂಥರ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರವನ್ನ ಉಂಟು ಮಾಡ್ತಾ ಇದೆ. ಈ ಹಿಂದೆ ಅಧಿವೇಶನ ನಡೀತಾ ಇತ್ತು. ಅಧಿವೇಶನ ಸಂದರ್ಭದಲ್ಲಿ ಕೆ ಎನ್ ರಾಜಣ್ಣ ಅವರು ಹನಿ ಟ್ರಾಪ್ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ರು. ನಮ್ಮ ನಾಯಕರೇ ನಮ್ಮ ಪರ ನಿಲ್ತಾ ಇಲ್ಲ ಎನ್ನುವ ಮಾತನ್ನ ಹಾಡಿದ್ರು. ಅದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನ ಉಂಟು ಮಾಡಿತು. ಅದಾದ ನಂತರ ಇದೀಗ ಬಿ ಆರ್ ಪಾಟೀಲ್ ರವರು ಕೂಡ ಆರೋಪ ಮಾಡಿದ್ದಾರೆ. ಜೊತೆಗೆ ಶಾಸಕರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ, ನಮ್ಮ ಸಚಿವರು ನಮ್ಮ ಸಪೋರ್ಟ್ಗೆ ನಿಲ್ತಾ ಇಲ್ಲ, ಆದ್ರಿಂದ ಕೆಲವು ಸಚಿವರನ್ನ ಬದಲಾವಣೆಯನ್ನ ಮಾಡಬೇಕು ಎಂಬ ಮಹದಾಸೆಯನ್ನ ಕೂಡ ಹೊರಗಾಕಿದ್ರು. ಇದೀಗ ಸಚಿವ ಸಂಪುಟ ಪುನರ್ರಚನೆಯಾಗುವ ಸಾಧ್ಯತೆ ಕೂಡ ಇದೆ.